ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ಕನಕಯ್ಯನಹಟ್ಟಿಯಲ್ಲಿ ವರ್ಷಗಳಿಂದಲೂ ನಡೆಯುತ್ತಿರುವ ಅಕ್ರಮ ಮದ್ಯ ಮಾರಾಟಕ್ಕೆ ಕಡಿವಾಣ ಹಾಕುವಂತೆ ಒತ್ತಾಯಿಸಿ ಬುಧವಾರ ಸ್ಥಳೀಯ ನಿವಾಸಿಗಳು ಅಬಕಾರಿ ಇಲಾಖೆಗೆ ಮನವಿ ಪತ್ರ ನೀಡಿದರು. ಮದ್ಯ ಮಾರಾಟದಿಂದ ಯುವಕರು ದುಶ್ಚಟಕ್ಕೆ ಬಲಿಯಾಗುತ್ತಿದ್ದು, ಕೆಲವರು ಈಗಾಗಲೇ ಈ ಚಟದಿಂದ ಮೃತರಾಗಿದ್ದಾರೆ. ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಇಲ್ಲಿನ ದೃಶ್ಯ ಕಂಡು ಕೆಟ್ಟ ದಾರಿ ತುಳಿಯುವಂತಾಗಿದೆ. ಯಾರೋ ಒಬ್ಬರ ಅನುಕೂಲಕ್ಕಾಗಿ ಇಡೀ ವ್ಯವಸ್ಥೆ ಹಾಳಾಗುವುದನ್ನು ಕೂಡಲೇ ತಪ್ಪಿಸುವಂತೆ ಪ್ರತಿಭಟನಾ ನಿರತರು ಸಾಮೂಹಿಕವಾಗಿ ದೂರಿದರು. ಈ ಸಂಬಂಧ ನಾವುಗಳು ಅನೇಕ ಬಾರಿ ಮನವಿ ಪತ್ರಗಳನ್ನು ನೀಡಿ ಮದ್ಯ ಮಾರಾಟ ತಪ್ಪಿಸುವಂತೆ ಒತ್ತಾಯಿಸಿದರೂ ಇದುವರೆಗೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಅವರು ದೂರಿದರು. ವರದಿಗಾರರು ರುದ್ರೇಶ್, A to Z news, Molakalmuru.
ನನ್ನ ಹೆಸರು ಸಿದ್ದಮ್ಮ ಸರ್. ಇವಾಗ ಹಗಲೆಲ್ಲ ಗೋಡೆ ಕೆಲ್ಸಕ್ಕೆ ಹೋಗಿರ್ತೀವಿ. ಮನೆಗೆ ಬಂದ ತಕ್ಷಣ ಊಟ ಮಾಡೋಕೆ ನೆಮ್ಮದಿರಲ್ಲ. ಹಾಂ, ಇಲ್ಲಿದ್ದೆಲ್ಲ ಕುರ್ಕುಳ ನೂರು ರೂಪಾಯಿ ಕೊಡ್ತೀಯಾ, ನಾನು ಬಡಿಲ್ಲ ಅಂತಂದು ಹೇಳ್ತಾರೆ.
ಹಾಂ. ಯಾಕೆ ನೂರು ರೂಪಾಯಿ ಯಾಕೆ ಕೇಳ್ತಾರೆ?
ಯಾಕೆ ನಮಗೆ ಬೇಕು, ಎಣ್ಣೆ ಕುಡಿಬೇಕು.
ಎಣ್ಣೆ ಕೊಡ್ಬೇಕು.
ಹಾಂ
ಇಲ್ಲಿ ನಮ್ಮ ಕನಕನಹಟ್ಟಿಯಲ್ಲಿ ಮಾರ್ತಾರಾ?
ಹಾಂ, ಮಾರ್ತಾರೆ ಸರ್.
ಎಷ್ಟು ಜನ ಮಾರ್ತಾರೆ?
ಎಲ್ಲ ಮೂರು ಜನ ಸಹ ಮಾರ್ತಾರೆ ಸರ್.
ಮೂರು ಜನ.
ಹ್ಞೂ ಸರ್.
ಆಮೇಲೆ ಹಾಂ,
ಹಗಲೆಲ್ಲ ಸಾಲ ಕಟ್ತಾರೆ. ಇವಾಗ ವಾರದಕ್ಕೆ ಸಾಲ ಕೊಡ್ತಾರೆ. ಆಮೇಲೆ ನಾವು ಕೆಲ್ಸಕ್ಕೆ ಹೋಗಿ ಬಂದಿರ್ತೀವಲ್ಲ, ಹಿಂಸೆ ಬಂದನ್ ಕೊಟ್ಟು ಹೊಡಿಯೋದು ಬಡಿಯೋದು, ದುಡ್ಡುಗಳೆಲ್ಲ ಕಸ್ಕೊಂಡು ಹೋಗಿ ಸರಿಯಾದ ಅಂಗಡಿ ಇಕ್ಕರೆ ನಾವೇನು ಜೀವನ ಮಾಡ್ಬೇಕು ಸರ್? ಇಷ್ಟೆಲ್ಲ ಭಾಳ ಬರೀ ಕುಡಿದು ಕುಡಿದು ಸತ್ತೋಗೋದು ಸರ್. ಕುಡಿಯೋದು ಹೆಚ್ಚು ಕಡಿಮೆ ಆಗೋದು, ಆ ಜೆಟ್ ಬಂತು ಈ ಜೆಟ್ ಬಂತು ಅಂದು ಸುಮ್ಮನೆ ಸತ್ತೋಗೋದು. ಅಟ್ಟಿದ್ದು ಎಲ್ಲ ಪ್ರಾಬ್ಲಮ್ ಸರ್. ಸಾಯಂಕಾಲ ತಡಿ ನೋಡೋಕ್ಕಿರೋದಿಲ್ಲ ಸರ್. ಅಷ್ಟೆಲ್ಲ ನಡೀತದೆ ಸರ್ ಅಂಗಡಿ. ಅದ್ರಾಗ ಅಂಗಡಿ ತೆಗ್ಸೋರು ಯಾರು ಇರೋದಿಲ್ಲ ಏನಂತಂದೇಳಿ ನಾವೇ ಹೆಣ್ಮಕ್ಳೆಲ್ಲ ಗ್ರೂಪಾಗಿ ಬಂದಿದ್ದೀವಿ ಸರ್. ಅದೇನೋ ಮಾಡಿ ಒಂದು ಒಂಥರ ತೆಗ್ಸಿದ್ರೆ ಒಳ್ಳೇದಾಗ್ತದೆ ಸರ್. ಅಟ್ಟೆ ಮಾದ್ರಟ್ಟಿಲ್ಲ ಸರ್, ಬರ್ತಾರಲ್ಲ ಸರ್ ಕುಡಿಯೋಕೆ. ಅಂಗಡಿ ಕಳ್ಳರು ಬಂದ್ರೆ ಅವ್ನಿಗೆ ಗೊತ್ತಿಲ್ಲ, ಸುಳ್ರು ಬಂದ್ರೆ ಅವ್ನಿಗೆ ಗೊತ್ತಿಲ್ಲ. ರಾತ್ರಿ ಹನ್ನೆರಡು ಗಂಟೆ ತನಕ ಬಾಗಿಲು ತೆಗ್ದಿರ್ತಾರೆ ಸರ್.
ಎಣ್ಣೆ ಅಟ್ಟೆ ಅಟ್ಟೆ ಒಳಗೈತಾ?
ಎಣ್ಣೆದು ಉದಿ ಬಾಗಲ್ದು.
ಕನಕನಹಟ್ಟಿ ಒಳಗಾಯ್ತಾ?
ಹ್ಞೂ, ಅಟ್ಟಿ ಒಳಗೆ ಸರ್.
ಹ್ಞೂ, ಬಾರು.
ಹನ್ನೆರಡು ಗಂಟೆ ತನಕ ಬಾಗಿಲು ತೆಗ್ದಿರ್ತಾರೆ ಸರ್ ಒಂದು ಉದಿ ಬಾಗಿಲಾಗಾದ್ರೆ.
ಎಣ್ಣೆಯಿಂದ ಭಾರಿ ಪ್ರಾಬ್ಲಮ್ಮು. ಇಪ್ಪತ್ನಾಲ್ಕು ಗಂಟೆ ಕುಡಿಯೋದು, ಅಲ್ಲೇ ಮಲಗೋದು, ಅಲ್ಲೇ ಎದ್ದೇಳೋದು. ಅದು ಸಣ್ಣ ಹುಡುಗ್ರು ಅನ್ಬೇಡ, ದೊಡ್ಡ ಹುಡುಗ್ರು ಅನ್ಬಾರ್ದು, ಎಲ್ಲ ಸಮಸ್ಯೆ, ಭಾಳ ಸಮಸ್ಯೆ ಆಗ್ಬಿಟ್ಟಿದೆ ಎಣ್ಣೆ.
ಹಾಂ
ಇವಾಗ ನಾವೇನು ಕೊಡಲಿಲ್ಲ ಅಂದರೆ ಹೆಣ್ಮಕ್ಳು ಸೀರೆ ತಗೊಂಡು ಕೂಡ ಉರ್ಲಾಕಂತಾರೆ ಸರ್. ಅದಕ್ಕೆ ಯಾರು ಜವಾಬ್ದಾರಿ?
ಹಾಂ,
ಅದು ನಮ್ಮನ್ನು ಏನು ಹಿಡ್ಕೊಂಬಕ್ ಹೋದ್ರೆ ನಮ್ಮನ್ನು ಹೊಡೆಯೋದು, ನಮ್ಮನ್ನು ಬಡಿಯೋದು, ಬಜಾರ್ ಕರ್ಕೊಂಬರೋದು, ತಿರುಗಿ ಎಣ್ಣೆ ಮುಂದಕ್ಕೆ ಹೋಗಿ ನಮಗೆ ಕೊಡ್ತೀರ ಅಂತ ಕೇಳೋದು. ನಾವೆಲ್ಲಿ ದುಡಿಯೋದು ಐವತ್ತು ರೂಪಾಯಿಗೋಸ್ಕರ ಅವ್ರಿಗೆ ನೂರು ರೂಪಾಯಿ ನಾವು ಹೊಟ್ಟೆ ಜೀವನ ಏನು ಮಾಡಬೇಕು?
ಹಂಗಲ್ಲಕ್ಕ.
ಬೆಳಗಿನಿಂದ ಗೋಡೆ ಕೆಲಸ ಮಾಡಿ ಬಂದರೆ ಸಾಯಂಕಾಲ ಟೈಮಿಗೆ ನೂರು ಕೊಡು, ಇನ್ನೂರು ಕೊಡು ಅಂದರೆ ನಮ್ಗೆ ಇಬ್ಬಂದಿ ಆಗುತ್ತೆ ಅದು.
ಹಾಂ,
ಬೆಳಗಿನಿಂದ ನಾವು ಇನ್ನೂರು ರೂಪಾಯಿ ದುಡ್ಕೊಂಬಂದರೆ ಅವರಿಗೆ ನೂರು ರೂಪಾಯಿ ಕೊಟ್ಟರೆ ನಾವು ಜೀವನ ಮಾಡೋಕ್ಕಾಗಲ್ಲ. ಇಪ್ಪತ್ನಾಲ್ಕು ಗಂಟೆ ಕೊರತೆ ಕೊಟ್ಟಿದ್ದೆ ಕೊಡ್ತಿರೋದು ನಾವು. ಅವ್ರ ಕಾಲಾಗ ಊಟ ಬಿಟ್ಟು ಊಟ ಊಟ ಕೊರಿತಿರೋದು ನಾವು. ಅದರಿಂದ ನಮಗೆ ಮೂರು ಜಾಗದಲ್ಲಿ ಪ್ರಾಬ್ಲಮ್ ಇರ್ಕೂಡ್ದು. ನಮ್ಮ ಹೊಟ್ಟೆಗೆ ಏನು ಸಮಸ್ಯೆ ಇರಬಾರ್ದು, ಅದು ಎಣ್ಣೆನೇ ಇರಬಾರ್ದು.
ಎಣ್ಣೆ ಇರಬಾರ್ದು.
ನಾವು ಇದು ಇದಕ್ಕೆ ಇರಲಿಲ್ಲ ಅಂದರೆ ನಾವು ದುರ್ಗ ಡಿ ಸಿ ತಗ ಬೇಕಾದ್ರೆ ಹೋಗ್ತೀವಿ ಇದಕ್ಕೆ.
ಇನ್ನು ನೀವು A to Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.